ನಮಸ್ಕಾರ ಸ್ನೇಹಿತರೆ, ಮಹಾಕುಂಭಮೇಳದ ಬಗ್ಗೆ ನೀವು ಕೇಳಿದ್ದೀರಾ? ಇದು ಕೇವಲ ಧಾರ್ಮಿಕ ಉತ್ಸವವಷ್ಟೇ ಅಲ್ಲ, ಭಾರತದ ಸನಾತನ ಸಂಸ್ಕೃತಿಯ ಶ್ರದ್ಧಾ ಮತ್ತು ಶಕ್ತಿ ಪ್ರದರ್ಶನ ಕೂಡ ಹೌದು. ಈ ಬೃಹತ್ ಕಾರ್ಯಕ್ರಮವು 144 ವರ್ಷಗಳ ನಂತರ ನಡೆಯುತ್ತಿರುವ ಅಪರೂಪದ ರೋಚಕ ಕ್ಷಣ. ಸ್ನೇಹಿತರೆ, ಪುರಾಣಗಳಲ್ಲಿ ಪ್ರಸಿದ್ಧವಾದ ಸಮುದ್ರ ಮಂಥನದ ಕತೆ ಇದೆ. ಸಮುದ್ರ ಮಂಥನದ ಪ್ರಸಂಗದಲ್ಲಿ ದೇವತೆಗಳು ಮತ್ತು ಅಸುರರು ಅಮೃತವನ್ನು ಪಡೆಯಲು ಸಮುದ್ರವನ್ನು ಮಂಥನ ಮಾಡಿದರು. ಆ ವೇಳೆಯಲ್ಲಿ ಧನ್ವಂತರಿ ದೇವರು ಅಮೃತ ಕಳಶವನ್ನು ಹಿಡಿದು ಹೊರಬಂದರು. ಅಮೃತವು ದೇವತೆಗಳು ಮತ್ತು ಅಸುರರಿಗೆ ಸಮಾನವಾಗಿ ಮುಖ್ಯವಾಗಿತ್ತು. ಆದರೆ ದೇವತೆಗಳು ಅಮೃತವನ್ನು ತಮ್ಮ ವಶಕ್ಕೆ ತೆಗೆದುಕೊಂಡರು. ಅದರ ಪರಿಣಾಮ ಅಸುರರು ಆ ಕಳಶವನ್ನು ದೇವತೆಗಳಿಂದ ಕಸಿದುಕೊಳ್ಳಲು ಅವರ ಹಿಂದೆ ಓಡಿದರು. ಈ ಮಧ್ಯೆ 12 ದಿನಗಳ ಕಾಲ ದೇವತೆಗಳು ಈ ಅಮೃತವನ್ನು ರಕ್ಷಿಸಲು ಹೋರಾಡಿದರು. ಈ 12 ದಿನಗಳು ದೇವಕಾಲದ 12 ದಿನಗಳಾಗಿದ್ದವು. ಆ ಸಮಯದಲ್ಲಿ ಅಮೃತವು ಹರಿದ್ವಾರ, ನಾಸಿಕ್, ಉಜ್ಜಯಿನಿ ಮತ್ತು ಪ್ರಯಾಗ್ರಾಜ್ ಎಂಬ 4 ಪವಿತ್ರ ಸ್ಥಳಗಳಲ್ಲಿ ಬಿದ್ದಿತು. ಈ ಕಥೆಯ ಪ್ರಕಾರ ಈ ಸ್ಥಳಗಳಲ್ಲಿ ಪ್ರತಿ 12 ವರ್ಷಗಳಿಗೊಮ್ಮೆ ಕುಂಭಮೇಳ ಮತ್ತು 144 ವರ್ಷಗಳಿಗೊಮ್ಮೆ ಮಹಾಕುಂಭಮೇಳವನ್ನು ಆಚರಿಸಲಾಗುತ್ತದೆ. ಸ್ನೇಹಿತರೆ, ನಾವು ಎಷ್ಟು ಅದೃಷ್ಟಶಾಲಿಗಳೆಂದರೆ ಈ ಬಾರಿಯ ಕುಂಭಮೇಳವು 144 ವರ್ಷಗಳ ನಂತರ ನಡೆಯುತ್ತಿದೆ. ಮುಂದಿನ ಮಹಾಕುಂಭ 2169ರಲ್ಲಿ ಮಾತ್ರ ಬರುತ್ತದೆ. ಈ ಅಪರೂಪದ ಸಂದರ್ಭದಲ್ಲಿ ಭಾಗವಹಿಸುವುದು ನಮಗಿಂತ ಅದೃಷ್ಟಶಾಲಿ ಯಾರು? ಪ್ರಯಾಗ್ರಾಜ್ನಲ್ಲಿ ಮಕರ ಸಂಕ್ರಾಂತಿ ದಿನ ನಡೆದ ಮೊದಲ ಸ್ನಾನದಲ್ಲಿ 35 ಕೋಟಿ ಜನರು ಪಾಲ್ಗೊಂಡರು. ಇದು ಇತಿಹಾಸ ಎಂದೂ ಕಾಣದ ಅತಿ ದೊಡ್ಡ ಜನಪ್ರವಾಹ. ಇಷ್ಟು ದೊಡ್ಡ ಮೇಳವು ಮಾನವ ಇತಿಹಾಸದಲ್ಲಿ ಅತ್ಯಂತ ವಿಶಿಷ್ಟ ಕಾರ್ಯಕ್ರಮವಾಗಿದೆ. ಮಹಾಕುಂಭವು ಕೇವಲ ಒಂದು ಧಾರ್ಮಿಕ ಸ್ಥಳವಲ್ಲ, ಇದು ನಮ್ಮ ಸಂಸ್ಕೃತಿಯ ಎಲ್ಲ ಮೂಲಗಳನ್ನು ಹೊತ್ತು ನೋಡುವ ಸ್ಥಳ. ಸ್ನೇಹಿತರೆ, ಗಂಗಾ ನದಿಯಲ್ಲಿ ಸ್ನಾನ ಮಾಡುವ ಮೂಲಕ ನೀವು ಪಾಪಮುಕ್ತರಾಗಿ ಶುದ್ಧೀಕರಿಸಿಕೊಳ್ಳಬಹುದು. ಇವೆಲ್ಲದರ ನಡುವಿನಲ್ಲಿ ನಿಮಗೆ ಗಂಭೀರ ಗಮನ ಸೆಳೆಯುವವರು ನಾಗಸಾಧುಗಳು. ನಾಗಸಾಧುಗಳು ಇಂದಿಗೂ ಹಲವು ಜನರಿಗೆ ರಹಸ್ಯವಾಗಿದೆ. ಅವರು ಕುಂಭಮೇಳದ ಸಮಯದಲ್ಲಿ ಮಾತ್ರ ಕಾಣಿಸುತ್ತಾರೆ. ನಾಗಸಾಧುಗಳು ಬಲಿಷ್ಠ ಯೋಧರಾಗಿದ್ದು ಅವರು ಧರ್ಮಕ್ಕಾಗಿ ಯಾವಾಗಲೂ ಸಜ್ಜರಾಗಿರುತ್ತಾರೆ. ಈ ದಿನಗಳಲ್ಲಿ ಭಾರತದಲ್ಲಿ ಸುಮಾರು 4 ಲಕ್ಷ ನಾಗಸಾಧುಗಳು ಇರುತ್ತಾರೆ.
ವಿವಿಧ ಅಖಾಡಗಳಲ್ಲಿ ಸಾಧು ಸಂತರು ಅತ್ಯಂತ ಶ್ರದ್ಧೆಯಿಂದ ಧಾರ್ಮಿಕ ವಿಚಾರ ಸಂಕುಲ ನಡೆಸುತ್ತಾರೆ. ಮಹಾಕುಂಭದಲ್ಲಿ ಪ್ರತ್ಯೇಕ ಧಾರ್ಮಿಕ ಕಾರ್ಯಕ್ರಮಗಳು, ಕಲಾತ್ಮಕ ಪ್ರದರ್ಶನಗಳು ಮತ್ತು ಆಧ್ಯಾತ್ಮಿಕ ಚರ್ಚೆಗಳು ಪ್ರತಿ ನಿಮಿಷವೂ ನಿಮ್ಮನ್ನು ಕಳೆಯುತ್ತವೆ. ಈ ಬಾರಿಯ ಮಹಾಕುಂಭಕ್ಕೆ ಸರ್ಕಾರವು 75,000 ಕೋಟಿ ವೆಚ್ಚ ಮಾಡಿದೆ. ಇದರಲ್ಲಿ 5 ಲಕ್ಷ ಟೆಂಟ್ಗಳು, 50,000 ಪೊಲೀಸರ ಭದ್ರತೆ, 45 ಲಕ್ಷ ವಿದ್ಯುತ್ ಸಂಪರ್ಕಗಳು, 11 ಆಸ್ಪತ್ರೆಗಳು, 3,000 ಅಡುಗೆ ಮನೆಗಳು ಇವೆ. 40 ಚದರ ಕಿಲೋಮೀಟರ್ ಪ್ರದೇಶದಲ್ಲಿ ಸ್ಥಾಪಿಸಲಾದ ಈ ತಾತ್ಕಾಲಿಕ ನಗರವು ಸಂಪೂರ್ಣವಾಗಿ ಒಂದು ಆಧುನಿಕ ನಗರದಂತೆ ಕಾರ್ಯನಿರ್ವಹಿಸುತ್ತದೆ. ಪ್ರಪಂಚದಾದ್ಯಂತ ಜನರು ಈ ವ್ಯವಸ್ಥೆಯನ್ನು ನೋಡಿ ಅಚ್ಚರಿಗೊಳ್ಳುತ್ತಿದ್ದಾರೆ. ನೀವು ಈ ತಾತ್ಕಾಲಿಕ ನಗರದಲ್ಲಿ ವಾಸವಿದ್ದರೆ ಅದನ್ನು ದೇವಲೋಕದಂತೆ ಅನುಭವಿಸುತ್ತೀರಿ. ನದಿಯಲ್ಲಿ ತಾತ್ಕಾಲಿಕವಾಗಿ 30 ಕಂಬಗಳ ಸೇತುವೆಗಳನ್ನು ನಿರ್ಮಿಸಲಾಗಿದ್ದು, ಸಂಜೆಯ ವೇಳೆಯಲ್ಲಿ ಆ ಬೆಳಕಿನ ನಗರವು ಒಂದು ಆಧ್ಯಾತ್ಮಿಕ ತೀರ್ಥಕ್ಷೇತ್ರದಂತೆ ಕಾಣಿಸುತ್ತದೆ. ಮಹಾಕುಂಭದಲ್ಲಿ ವಿದೇಶಿಯರ ಪಾಲ್ಗೊಳ್ಳುವಿಕೆಯನ್ನು ಗಮನಿಸಿದರೆ ನಾವು ತಿಳಿಯಬಹುದು ಸನಾತನ ಧರ್ಮದ ಪ್ರಭಾವವನ್ನು. 15 ಲಕ್ಷಕ್ಕೂ ಹೆಚ್ಚು ವಿದೇಶಿಯರು ಮಹಾಕುಂಭದಲ್ಲಿ ಪಾಲ್ಗೊಳ್ಳಲು ಆಗಮಿಸಿದ್ದಾರೆ. ಅಮೆರಿಕ, ಬ್ರಿಟನ್, ಜಪಾನ್ ಮತ್ತು ಇತರ ದೇಶಗಳಿಂದ ಭಕ್ತರು ಆ ಮೇಳದ ಆಧ್ಯಾತ್ಮಿಕ ಶಕ್ತಿ ಅನುಭವಿಸಲು ಬರುತ್ತಿದ್ದಾರೆ. ಪ್ರಪಂಚದ ಹಲವು ಭಾಗಗಳಲ್ಲಿ ಈ ಉತ್ಸವವನ್ನು ಅತ್ಯಂತ ಶ್ರದ್ಧೆಯಿಂದ ಗಮನಿಸಲಾಗುತ್ತಿದೆ. ಈ ಮೇಳವು ಧಾರ್ಮಿಕತೆಯನ್ನು ಹೆಚ್ಚಿಸುವುದರೊಂದಿಗೆ ಭಾರತದ ಆರ್ಥಿಕತೆಯತ್ತ ದೊಡ್ಡ ಕೊಡುಗೆ ನೀಡುತ್ತದೆ. ಈ 45 ದಿನಗಳಲ್ಲಿ 25,000 ಕೋಟಿ ಆರ್ಥಿಕ ಆದಾಯ ಗಳಿಸುತ್ತದೆ. 6 ಲಕ್ಷಕ್ಕೂ ಹೆಚ್ಚು ಜನರಿಗೆ ಉದ್ಯೋಗ ಸಿಗುತ್ತದೆ. ಹೋಟೆಲ್ ಮತ್ತು ಅತಿಥಿ ಗೃಹಗಳಲ್ಲಿ ವಿದೇಶಿಯರು ವಾಸದಿಂದ 40,000 ಕೋಟಿ ಉಳಿತಾಯವಾಗುತ್ತದೆ. ಆಹಾರ ಮತ್ತು ಧಾರ್ಮಿಕ ವಸ್ತುಗಳ ಮಾರಾಟದಿಂದ 20,000 ಕೋಟಿ ಆದಾಯ ಗಳಿಸುತ್ತದೆ. ಅದೇ ರೀತಿ ಸ್ಥಳೀಯ ಶಾಪಿಂಗ್ ಮತ್ತು ಸಾರಿಗೆಯಿಂದ 10,000 ಕೋಟಿ ವ್ಯಾಪಾರ ಆಗುತ್ತದೆ. ಈ ಚಟುವಟಿಕೆಗಳು ಭಾರತದ ಜನಸಾಮಾನ್ಯರಿಗೆ ಆರ್ಥಿಕ ಲಾಭವನ್ನು ತರುತ್ತದೆ. ಸ್ನೇಹಿತರೆ, ಮಹಾಕುಂಭವು ಕೇವಲ ಧಾರ್ಮಿಕ ಉತ್ಸವವಲ್ಲ, ಇದು ನಮ್ಮ ನಂಬಿಕೆ, ಶ್ರದ್ಧೆ ಮತ್ತು ಪರಂಪರೆಯ ಸಂಕೇತ. ಈ ಪವಿತ್ರ ಸಂದರ್ಭದಲ್ಲಿ ಪಾಲ್ಗೊಳ್ಳುವುದು ನಮ್ಮ ಸನಾತನ ಸಂಸ್ಕೃತಿಗೆ ಗೌರವ ತೋರಿಸುವಂಥದ್ದು. ಈ ಪವಿತ್ರ ಮಹಾಕುಂಭವನ್ನು ನೀವು ತಪ್ಪಿಸಿಕೊಳ್ಳಬೇಡಿ. ಈ ಅಪರೂಪದ ಅವಕಾಶವನ್ನು ಉಪಯೋಗಿಸಿಕೊಳ್ಳಿ. ಇದು 144 ವರ್ಷಗಳ ನಂತರ ಮಾತ್ರ ಬರುವುದು. ನೀವು ಮತ್ತು ನಾನು ಈ ಕಾಲದಲ್ಲಿ ಬದುಕುತ್ತಿದ್ದೇವೆ, ಇದು ನಮ್ಮ ಅದೃಷ್ಟ. ಸ್ನೇಹಿತರೆ, ನೀವು ಕುಂಭಮೇಳಕ್ಕೆ ಯಾವಾಗ ಹೋಗುತ್ತೀರಿ ಮತ್ತು ಎಲ್ಲಿ ಹೋಗುತ್ತಿರುವಿರಿ ಎಂದು ಕಮೆಂಟ್ ಮಾಡಿ ನಮಗೆ ತಿಳಿಸಿ.
ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಭೇಟಿಯಾಗೋಣ. ನಮಸ್ಕಾರ.